ಕರ್ನಾಟಕ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದಿಂದ ಕಲ್ಬುರ್ಗಿ ನಗರದಲ್ಲಿ ಪತ್ರಿಕಾಗೋಷ್ಠಿ. ಸರ್ಕಾರಿ ಪ್ರಾಥಮಿಕ ಶಾಲಾ ಶಿಕ್ಷಕರ ವೃಂದದಲ್ಲಿ ಎರಡು ವಿಭಾಗಗಳನ್ನು ಮಾಡಿ ಬೇರ್ಪಡಿಸುತ್ತಿರುವುದಕ್ಕೆ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ಅಸಮಾಧಾನವನ್ನು ವ್ಯಕ್ತಪಡಿಸಿತು. 15ರಿಂದ 20 ವರ್ಷ ನಿರಂತರವಾಗಿ ಸೇವೆ ಸಲ್ಲಿಸಿದ ಶಿಕ್ಷಕರಿಗೆ 1ರಿಂದ 5ನೇ ತರಗತಿಯವರೆಗೆ ಬೋಧನೆ ಮಾಡಬೇಕೆಂದು ನಿರ್ಬಂಧ ವಿಧಿಸಿರುವುದು ಸರಿಯಲ್ಲ. 2016ರ ನಂತರ ನೇಮಕಗೊಂಡ ಶಾಲಾ ಶಿಕ್ಷಕರು 6ರಿಂದ 8ನೇ ತರಗತಿಗೆ ಬೋಧನೆ ಮಾಡಬೇಕೆಂದು ಆದೇಶ ಹೊರಡಿಸಿರುವುದು ಸರಿಯಲ್ಲ. ಈಗಾಗಲೇ ನಾವು 15ರಿಂದ 20 ವರ್ಷ ಸೇವೆ ಸಲ್ಲಿಸಿದವರಿಗೆ ಹಿಂಬಡ್ತಿ ನೀಡಿ 2016ರ ನಂತರ ನೇಮಕಗೊಂಡ ಶಿಕ್ಷಕರನ್ನ ಪ್ರಾಥಮಿಕ ಶಾಲಾ ಶಿಕ್ಷಕರೆಂದು ಗುರುತಿಸಿ ಮುಂಬಡ್ತಿ ನೀಡುವುದು ಅವೈಜ್ಞಾನಿಕವಾಗಿದೆ. ಸರ್ಕಾರ ಈ ರೀತಿ ಒಂದು ಕಣ್ಣಿಗೆ ಸುಣ್ಣ ಒಂದು ಕಣ್ಣಿಗೆ ಬೆಣ್ಣೆ ಸರಿಯಲ್ಲ. 8ನೇ ತರಗತಿ ಶಿಕ್ಷಕರಿಗೆ ಏನು ಶೈಕ್ಷಣಿಕ ವಿದ್ಯಾರ್ಥಿನ ಗುರುತಿಸಿದ್ದೀರಿ, ಈಗಾಗಲೇ ನಮಗೆ ಆ ಶೈಕ್ಷಣಿಕ ವಿದ್ಯಾರ್ಹತೆ ಇದೆ. ನಮ್ಮನ್ನು ಕೂಡ ಪದವಿಗಳ ಪ್ರಾಥಮಿಕ ಶಾಲಾ ಶಿಕ್ಷಕರನ್ನ ಗುರುತಿಸಬೇಕೆಂದು ಒತ್ತಾಯಿಸಿದರು. ಇಲ್ಲವಾದರೆ ಡಿಸೆಂಬರ್ 12ರಂದು ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಒಂದು ದಿನದ ಸಾಂಕೇತಿಕ ಧರಣಿಯನ್ನು ಹಮ್ಮಿಕೊಳ್ಳಲಾಗಿದೆ. ವಿತರಣೆಯಲ್ಲಿ ರಾಜ್ಯದ 1 ಲಕ್ಷಕ್ಕೂ ಅಧಿಕ ಶಿಕ್ಷಕರು ಸೇರಿಕೊಂಡು ಫ್ರೀಡಂ ಪಾರ್ಕ್ನಲ್ಲಿ ಧರಣಿ ಮಾಡಿ ಸರ್ಕಾರಕ್ಕೆ ಬಿಸಿ ಮುಟ್ಟಿಸುವ ನಿಟ್ಟಿನಲ್ಲಿ ಧರಣಿ ಹಮ್ಮಿಕೊಳ್ಳಲಾಗ್ತಿದೆ. ಆದ ಕಾರಣ ಸಮಾಜ ನಿರ್ಮಾಣ ಮಾಡುವ ಶಿಕ್ಷಕರನ್ನ ಯಾವುದೇ ಕಾರಣಕ್ಕೂ ರಸ್ತೆಗೊಳಿಸದೆ ನ್ಯಾಯವಾದಿಸಿ ಆಗಮಿಸಬೇಕೆಂದು ಮಲ್ಲಯ್ಯ ಗುತ್ತಾದಾರ್, ಜಿಲ್ಲಾ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಜಿಲ್ಲಾಧ್ಯಕ್ಷರು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು. Mallikarjun Sangolagi, NKST4 news bureau, Kalaburagi.
ಪತ್ರಿಕಾಗೋಷ್ಠಿ ಉದ್ದೇಶ ಇಷ್ಟೇನೆ. ನಮ್ಮ ಕರ್ನಾಟಕ ರಾಜ್ಯದ ಶಿಕ್ಷಣ ಇಲಾಖೆ ವಿಶೇಷವಾಗಿ ಇವತ್ತೇನು ಪ್ರಾಥಮಿಕ ಶಾಲಾ ಶಿಕ್ಷಕರು ಅಂತ ನಾವೇನು ಈ ಮೊದಲಿನಿಂದನೂ ಈ ಸಮಾಜದ ನಿರ್ಮಾಪಕರು ಅಂತಕ್ಕಂಥ ಏನು ಕರಿತಿದ್ರಿ ಮತ್ತು ರಾಷ್ಟ್ರದ ಭದ್ರ ಬುನಾದಿ ಪ್ರಾಥಮಿಕ ಶಿಕ್ಷಣ ಅಂತಕ್ಕಂಥ ಏನು ಶಿರೋನಾಮೆ ಇದೆ, ಆ ನಿಟ್ಟಿನಲ್ಲಿ ಇವತ್ತು ಸುಮಾರು ದಶಕಗಳ ಇತಿಹಾಸ ಇರ್ತಕ್ಕಂಥ ಪ್ರಾಥಮಿಕ ಶಾಲಾ ಶಿಕ್ಷಕರು ಅಂತಕ್ಕಂಥದ್ದು ಇವತ್ತು ಸರ್ಕಾರ ಪ್ರಾಥಮಿಕ ಶಾಲಾ ಶಿಕ್ಷಕರಲ್ಲಿ ಎರಡು ವಿಭಾಗಗಳನ್ನು ಮಾಡಿ, ಒಂದು ಪ್ರಾಥಮಿಕ ಶಾಲಾ ಶಿಕ್ಷಕರು, ಇನ್ನೊಂದು ಪದವೀಧರ ಪ್ರಾಥಮಿಕ ಶಾಲಾ ಶಿಕ್ಷಕರು ಅಂತಕ್ಕಂಥದ್ದು ಎರಡು ವಿಭಾಗಗಳಾಗಿ ವಿಂಗಡಿಸಿ ನಾವು 15, 20, 25, 30 ವರ್ಷ ಸೇವೆ ಮಾಡಿರ್ತಕ್ಕಂಥ ಪ್ರಾಥಮಿಕ ಶಾಲಾ ಶಿಕ್ಷಕರುಗಳಿಗೆ ನೀವು 1ರಿಂದ 5ನೇ ತರಗತಿಗೆ ಅಷ್ಟೇ ಬೋಧನೆ ಮಾಡಬೇಕು ಅಂತಕ್ಕಂಥದ್ದು ಒಂದು ನಿರ್ಬಂಧ ಹಾಕಿದೆ. ಇನ್ನು 6ರಿಂದ 8ನೇ ತರಗತಿಗೆ ಯಾರು ಮಾಡಬೇಕು ಅಂದ್ರೆ 2016 ನಂತರ ನೇಮಕಾತಿ ಆಗಿರ್ತಾರೆ, ಅವರು 6ರಿಂದ 8ನೇ ತರಗತಿ ಮಾತ್ರ ಬೋಧನೆ ಮಾಡಬೇಕು, ಅವರಿಗೆ ಪದವೀಧರ ಪ್ರಾಥಮಿಕ ಶಾಲಾ ಶಿಕ್ಷಕರು ಅಂತ ಬೈಫರ್ಕೇಶನ್ ಮಾಡಿದೆ. ನಾವು ಅದನ್ನು ಅತ್ಯಂತ ಬಲವಾಗಿ ಖಂಡಿಸ್ತೀವಿ ನಾವು. ಯಾಕಂದ್ರೆ ನಾವು ನೇಮಕಾತಿ ಆದೇಶ ತೆಗೆದುಕೊಳ್ತಕ್ಕಂಥ ಸಂದರ್ಭದಲ್ಲಿ ಯಾವುದೇ ವಿಷಯ ಯಾವುದೇ ತರಗತಿಗಳಿಗೆ ಇದೇ ತರಗತಿಗಳಿಗೆ ಬೋಧನೆ ಮಾಡಬೇಕು ಅಂತಕ್ಕಂಥದ್ದು ಇರಲಿಲ್ಲ. ನಾವು ಪ್ರಾಥಮಿಕ ಶಾಲಾ ಶಿಕ್ಷಕರು ಅಂದ್ರೆ 1ರಿಂದ 8ನೇ ತರಗತಿಗೆ ಎಲ್ಲಾ ವಿಷಯಗಳನ್ನು ಬೋಧನೆ ಮಾಡ್ತಕ್ಕಂಥ ಶಿಕ್ಷಕರಾಗಿ ನೇಮಕಾತಿ ಆದೇಶವನ್ನು ಪಡೆದಿದ್ದೀವಿ. ಇತ್ತೀಚೆಗೆ ಸರ್ಕಾರ, ಕರ್ನಾಟಕ ಸರ್ಕಾರ ವಿಶೇಷವಾಗಿ ನಮ್ಮ ಶಿಕ್ಷಣ ಇಲಾಖೆ 2017ರಲ್ಲಿ ಒಂದು C&R rule ಅನ್ನು ಜಾರಿಗೆ ತಂತು. ಏನ್ C&R rule ಜಾರಿಗೆ ಬಂತಪ್ಪ ಅಂತಂದ್ರೆ 2016ಕ್ಕಿಂತ ಪೂರ್ವದಲ್ಲಿರ್ತಕ್ಕಂಥ ಎಲ್ಲ ಪ್ರಾಥಮಿಕ ಶಾಲಾ ಶಿಕ್ಷಕರುಗಳಿಗೆ 1ರಿಂದ 5ನೇ ತರಗತಿಗೆ ಮಾತ್ರ ಬೋಧನೆ ಮಾಡಬೇಕು ಅಂತಕ್ಕಂಥದ್ದು ತಂತು. ಇನ್ನು 2016 ನಂತರ ನೇಮಕಾತಿ ಆಗಿರ್ತಕ್ಕಂಥ ಶಿಕ್ಷಕರಿಗೆ ಅವರಿಗೆ ಪದವೀಧರ ಪ್ರಾಥಮಿಕ ಶಾಲಾ ಶಿಕ್ಷಕರಂತ ನೇಮಕಾತಿ ಮಾಡಿ 6ರಿಂದ 8ನೇ ತರಗತಿ ವಿಷಯವಾರು ಶಿಕ್ಷಕರ ನೇಮಕಾತಿ ಮಾಡ್ತು. ಬಟ್ ಇಲ್ಲಿ ನಾವು ಸರ್ಕಾರದ ಗಮನ ಸೆಳೀತಕ್ಕಂಥದ್ದು ಒಂದೇ. ಇವತ್ತು ನೀವೇನು 2016ರ ನಂತರ ನೇಮಕಾತಿ ಆಗಿರ್ತಕ್ಕಂಥ ಪದವೀಧರ ಪ್ರಾಥಮಿಕ ಶಾಲಾ ಶಿಕ್ಷಕರಿಗೆ ಏನು ನೀವು ಮಾನದಂಡ, ಶೈಕ್ಷಣಿಕ ಮಾನದಂಡ ನೀವು ಗುರುತಿಸಿದ್ರಿ, ಅದೇ ಮಾನದಂಡಗಳನ್ನು ಸುಮಾರು 25-30 ವರ್ಷಗಳಿಂದ ಕೂಡ ನಾವು ನಿರಂತರವಾಗಿ ಆ ಶೈಕ್ಷಣಿಕ ಮಾನದಂಡಗಳನ್ನು ಹೊಂದಿ ಸುಮಾರು 30, 30, 35, 20 ವರ್ಷಗಳ ಸೇವೆ ನಾವು ಸಲ್ಲಿಸ್ತಾ ಬಂದಿದ್ದೀವಿ. ಒಂದು ಕಣ್ಣಿಗೆ ಸುಣ್ಣ, ಇನ್ನೊಂದು ಕಣ್ಣಿಗೆ ಬೆಣ್ಣೆ ಯಾಕೆ ಅಂತಕ್ಕಂಥದ್ದು. ನಾವು ಇಷ್ಟು ವರ್ಷ ಸೇವೆ ಮಾಡಿದ್ರೂ ನಮಗೆ 1ರಿಂದ 5ನೇ ತರಗತಿಗೆ ಹಿಂಬಡ್ತಿ ಕೊಟ್ಟು ಆ 2016 ನಂತರ ನೇಮಕಾತಿ ಆಗಿರ್ತಕ್ಕಂಥ ಶಿಕ್ಷಕರಿಗೆ ಪದವೀಧರ ಪ್ರಾಥಮಿಕ ಶಾಲಾ ಶಿಕ್ಷಕರು ಅಂತ ಕರೆದು ಅವರಿಗೆ ಪ್ರತ್ಯೇಕವಾಗಿರ್ತಕ್ಕಂಥ ವೇತನ ಶ್ರೇಣಿ ನಿಗದಿಪಡಿಸಿರ್ತಕ್ಕಂಥದ್ದು ಇದು ಆ ಸರ್ಕಾರ ಮಾಡಿರ್ತಕ್ಕಂಥ ಅವೈಜ್ಞಾನಿಕವಾಗಿರ್ತಕ್ಕಂಥ ನಿಯಮ ಆಗಿದೆ. ನಾವು ಸರ್ಕಾರದ ನಿಮ್ಮ ಮೂಲಕ ಸರ್ಕಾರಕ್ಕೆ ಒಂದೇ ವಿನಂತಿ ಏನ್ ಮಾಡ್ತೀವಿ ಅಂದ್ರೆ, ಅವ್ರಿಗೆ ಏನು ಶೈಕ್ಷಣಿಕ ವಿದ್ಯಾರ್ಹತೆಯನ್ನ ನೀವು ಗುರುತಿಸಿದ್ರಿ, ಆಲ್ರೆಡಿ ಆ ಶೈಕ್ಷಣಿಕ ವಿದ್ಯಾರ್ಹತೆ ನಮ್ಮಲ್ಲಿ ಕೂಡ ಇದೆ. ನಮಗೂ ಕೂಡ ಪ್ರಾಥಮಿಕ ಶಾಲಾ ಶಿಕ್ಷಕರಿಂದ ಪದವೀಧರ ಪ್ರಾಥಮಿಕ ಶಾಲಾ ಶಿಕ್ಷಕರು ಅಂತ ಪದನಾಮೀಕರಿಸಿ ವಿಲೀನಗೊಳಿಸಬೇಕು ಅಂತಕ್ಕಂಥ ಒಂದು ಬೇಡಿಕೆ. ಆದ್ರೆ ಇನ್ನೊಂದು ಬೇಡಿಕೆ ಏನಪ್ಪಾ ಅಂತಂದ್ರೆ, ಕಾಲ ಕಾಲಕ್ಕೆ ಸೇವಾ ಜ್ಯೇಷ್ಠತೆಯೊಂದಿಗೆ ಬಡ್ತಿ ಕೊಡ್ತಕ್ಕಂಥ ಕೆಲಸ ಮಾಡಬೇಕು. ಪ್ರಾಥಮಿಕ ಶಾಲಾ ಮುಖ್ಯ ಶಿಕ್ಷಕರು, ಹಿರಿಯ ಮುಖ್ಯ ಶಿಕ್ಷಕರು ಮತ್ತು ಶೈಕ್ಷಣಿಕ ವಿದ್ಯಾರ್ಥಿಗಳ ಅನುಗುಣವಾಗಿ ಪ್ರೌಢಶಾಲೆಗಳಿಗೆ ಕೂಡ ಬಡ್ತಿ ಕೊಡಬೇಕು ಅಂತಕ್ಕಂಥ ಬಹುಮುಖ್ಯವಾಗಿರ್ತಕ್ಕಂಥ ಬೇಡಿಕೆಗಳು ಇಟ್ಕೊಂಡು ಇವತ್ತು ಪತ್ರಿಕಾಗೋಷ್ಠಿ ಮಾಡಿದ್ದೀವಿ. ನಾಳೆ ಡಿಸೆಂಬರ್ 12ನೇ ತಾರೀಕು ಬೆಂಗಳೂರಿನ ಫ್ರೀಡಂ ಪಾರ್ಕ್ ಮೈದಾನದಲ್ಲಿ ಒಂದು ದಿನದ ಸಾಂಕೇತಿಕ ಧರಣಿ ಸತ್ಯಾಗ್ರಹ. ಇಡೀ ರಾಜ್ಯದ ಸುಮಾರು 1 ಲಕ್ಷಕ್ಕೂ ಹೆಚ್ಚು ಜನ ಶಿಕ್ಷಕರು ಆ ಧರಣಿ ಸತ್ಯಾಗ್ರಹದಲ್ಲಿ ಭಾಗವಹಿಸುವ ಮುಖೇನ ಸರ್ಕಾರಕ್ಕೊಂದು ಬಿಸಿ ಮುಟ್ಟಿಸಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೀವಿ ಅಂತಕ್ಕಂಥದ್ದು. ಕೂಡಲೇ ಸರ್ಕಾರ ನಿಮ್ಮ ಮೂಲಕ ಮಾನ್ಯ ಮುಖ್ಯಮಂತ್ರಿಗಳಿಗೂ ಮಾನ್ಯ ಶಿಕ್ಷಣ ಸಚಿವರಿಗೂ ವಿನಂತಿ ಮಾಡ್ತಾ ಇದ್ದೇನೆ, ಯಾವುದೇ ಕಾರಣಕ್ಕೂ ಸಮಾಜ ನಿರ್ಮಾಣ ಮಾಡ್ತಕ್ಕಂಥ ಶಿಕ್ಷಕರನ್ನ ಬೀದಿಗಿಳಿಸದೆ ತತ್ಕ್ಷಣಕ್ಕೆ ಎಚ್ಚೆತ್ತುಕೊಂಡು ನಮ್ದು ಏನು ನಮ್ಮ ಏನು ನ್ಯಾಯಯುತವಾಗಿರ್ತಕ್ಕಂಥ ಬೇಡಿಕೆಗಳಿವೆ ಅವನ್ನ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಶಿಕ್ಷಣ ಸಚಿವರು ಕೂಡಲೇ ನಮ್ಮ ರಾಜ್ಯ ಸಂಘದ ಪದಾಧಿಕಾರಿಗಳನ್ನ ಬರಮಾಡಿಕೊಂಡು ನಮ್ಮ ಸಮಸ್ಯೆಗಳು ಬಗೆಹರಿಸಬೇಕು ಅಂತಕ್ಕಂಥ ತಮ್ಮ ಮೂಲಕ ನಾನು ಸರ್ಕಾರಕ್ಕೆ ಮನವಿ ಮಾಡ್ತೀನಿ ಸರ್.
ಸರ್, ಈಗ ಅಂದ್ರೆ ಇದ್ರ ಬಗ್ಗೆ ಏನಾದ್ರು ತಾವು ಮನವಿ ಪತ್ರದ ಏನೋ ಸಲ್ಲಿಸಿರಲ್ರಿ?
ಸಲ್ಲಿಸಿದೇವು ಸರ್, ಸಾಕಷ್ಟು ಮನವಿ ಪತ್ರಗಳನ್ನ ಸಲ್ಲಿಸಿವಿ. 2017ರಿಂದ ಇಲ್ಲಿವರೆಗೂ ನಿರಂತರವಾಗಿ ನಾವು ಮನವಿ ಪತ್ರ ಸಲ್ಲಿಸಿವಿ ಸರ್. ನಾವ್ ಯಾಕೆ ಬೀದಿಗಿಳಿದಿಲ್ಲ ಅಂದ್ರೆ ಸಮಾಜದಲ್ಲಿ ಶಿಕ್ಷಕರಿಗೆ ಒಳ್ಳೆಯ ಸ್ಥಾನಮಾನ ಇದೆ ಸರ್, ಗೌರವ ಸ್ಥಾನಮಾನ ಇದೆ. ಆ ಕಾರಣಕ್ಕಾಗಿ ನಾವು ಸರ್ಕಾರದ ಮೇಲೆ ಭರವಸೆ ಇಟ್ಕೊಂಡು ಇಲ್ಲಿ ತನ ಇವತ್ತು ಮಾಡ್ಯಾರ ನಾಳೆ ಮಾಡ್ಯಾರ ಅಂತಕ್ಕಂಥ ಒಂದು ಇದರಲ್ಲಿ ಇದ್ದೀವಿ. ಆದ್ರೆ ಈಗ ಸರ್ಕಾರ ಅತ್ಯಂತ ಕೀಳಾಗಿ 1ರಿಂದ 5ನೇ ತರಗತಿಗೆ ಹಿಂಬಡ್ತಿ ಕೊಡ್ತಕ್ಕಂಥ ಎಂಥ ದುರದೃಷ್ಟ ಸರ್ ಇದು, ಎಂಥ ನಮ್ಮ ದೌರ್ಭಾಗ್ಯ ಅಂತ ಅನ್ಕೋತೀರಿ. ಇವತ್ತು ಅವ್ರಿಗಿಂತ ಹೆಚ್ಚಿನ ಒಂದು ವಿದ್ಯಾರ್ಥಿ ಶೈಕ್ಷಣಿಕ ವಿದ್ಯಾರ್ಥಿ ನಮ್ಮಲ್ಲಿದೆ. ಪದವಿ ಇದ್ದೀವಿ, ಪದವಿ ಕೂಡ ಇದ್ದೀವಿ, ಸ್ನಾತಕೋತ್ತರ ಪದವಿ ಪಡೆದಾಗೂ ಕೂಡ 1ರಿಂದ 5ನೇ ತರಗತಿಗೆ ಬೋಧನೆ ಮಾಡಪ್ಪ ಅಂತಂದ್ರೆ ಇದು ಯಾವ ನ್ಯಾಯ ಸರ್ ಇದು? ಅದಕ್ಕೆ ಈ ನ್ಯಾಯಯುತವಾಗಿರ್ತಕ್ಕಂಥ ಬೇಡಿಕೆ ಈಡೇರಿಸುವ ಸಲುವಾಗಿನೇ ಸರ್ಕಾರಕ್ಕೆ ಎಚ್ಚರಿಕೆ ಗಂಟೆ.
ಈಗ ಕಲಬುರಗಿಯಿಂದ ಎಷ್ಟು ಜನ ಶಿಕ್ಷಕರು ಹೋಗ್ತಾ ಇದ್ದಾರೆ ಸರ್?
12 ಸರ್, ಸುಮಾರು ನಾವು ಕಲಬುರಗಿಯಿಂದ 3,000ರಿಂದ 4,000 ಜನ ಶಿಕ್ಷಕರು ಬೆಂಗಳೂರಿಗೆ ಹೊರಡ್ತಾ ಇದೀವಿ ಸರ್.
ಎಷ್ಟು ಒಂದಿಂದು ಸಾಂಕೇತಿಕ?
ಒಂದು ದಿನ ಸಾಂಕೇತಿಕ ಧರಣಿಯಲ್ಲಿ ಭಾಗವಹಿಸ್ತೀವಿ ಸರ್.
ಈಗ ಅಲ್ಲಿ ಒಂದಿನದಾಗ ತಮ್ಗೆ ಏನಾದ್ರು ಅಲ್ಲಿ ನ್ಯಾಯ ಸಿಗ್ಲಿಲ್ಲ ಅಂದ್ರೆ?
ಸರ್, ನ್ಯಾಯ ಸಿಗ್ಲಿಲ್ಲ ಅಂದ್ರೆ ಮತ್ತೆ ರಾಜ್ಯ ಕಾರ್ಯಕಾರಿ ಸಮಿತಿಯಲ್ಲಿ ನಮ್ಮ ರಾಜ್ಯದ ನಾಯಕರುಗಳು ಒಂದು ತೀರ್ಮಾನ ಮಾಡಿ ಅನಿರ್ದಿಷ್ಟ ಕಾಲ ಧರಣಿ ಸತ್ಯಾಗ್ರಹ ಮಾಡ್ತಕ್ಕಂಥದ್ದು ಕೂಡ ಇದೆ ಸರ್ ನಮ್ಗೆ.
ಓಕೆ.
ಒಟ್ಟಾರೆಯಾಗಿ
ತರಗತಿ ಬಹಿಷ್ಕರಿಸಿ ಸರ್, ತರಗತಿ ಬಹಿಷ್ಕಾರ ಮಾಡಿ ನಾವು ಅನಿರ್ದಿಷ್ಟ ಕಾಲ ಧರಣಿ ಸತ್ಯಾಗ್ರಹ ಮಾಡ್ತಕ್ಕಂಥದ್ದು ಕೂಡ ನಾವು ನಮ್ಮ ಯೋಜನೆಯಲ್ಲಿ ಇದೆ ಸರ್.
ಸರ್, ನಾವು ಒಬ್ಬ ಪ್ರಾಥಮಿಕ ಶಾಲಾ ಶಿಕ್ಷಕರ ನೇಮಕಾತಿ ಆಗ್ಬೇಕಾಯ್ತಂದ್ರೆ 1ರಿಂದ 7ನೇ ತರಗತಿ ಅಂತ ನೇಮಕಾತಿ ಆದ್ರು. ಆದ್ರೆ ಇಲ್ಲಿವರೆಗೂ ನಾವು ಸುಮಾರು ವರ್ಷಗಳ ಕಾಲ, ಸುಮಾರು 10, 15, 20 ವರ್ಷಗಳ ಕಾಲ 1ರಿಂದ 7 ತರಗತಿ ಬೋಧನೆ ಮಾಡ್ಕೋತಾ 8ನೇ ತರಗತಿನೂ ಬೋಧನೆ ಮಾಡ್ತಿದ್ದೆವು, ಎಲ್ಲಾ ವಿಷಯಗಳು ಬೋಧನೆ ಮಾಡ್ತಿದ್ದೆವು.
ಓ ಮೈ ಗಾಡ್.
ಯಾವಾಗ 2016ರಲ್ಲಿ ಹೊಸ C&R rule ಮಾಡಿದ್ರು, ಏನಪ್ಪಾ ಅದು 17ರಲ್ಲಿ MHRD ಪ್ರಕಾರ.
17.
ಅವಾಗ ಏನ್ ಮಾಡಿದ್ರು, MHRD ನಿಯಮ ಅಂತಂದ್ರೆ 1ರಿಂದ 5 ಮತ್ತು 1ರಿಂದ 8 ಅಂತಿದ್ದು, 6ರಿಂದ 8 ಅಂತ ನಿಗದಿ ಮಾಡಿದ್ರು. ಅದಕ್ಕೆ ಮಾನದಂಡ ಸೇಮ್ ಅಂದ್ರೆ ಪದವಿ ಆಗಿರ್ಬೇಕು, D.Ed ಆಗಿರ್ಬೇಕು ಅನ್ನೋದು ಕಾನ್ಸೆಪ್ಟ್ ಇತ್ತು. ಆದ್ರೆ ನಾವೆಲ್ಲ ಸೀನಿಯರ್ ಟೀಚರ್ಸ್ ಸುಮಾರು ವರ್ಷಗಳಿಂದ ಕಾಲ ನಾವು ಆಲ್ರೆಡಿ ಬೋಧನೆ ಮಾಡ್ತಾ ಇದ್ವಿ ಮತ್ತು ಬಡ್ತಿನೂ ಸಿಗ್ತಾ ಇತ್ತು. ಯಾವಾಗ C&R ಆಗಿ ಈಗ 5 ವರ್ಷ ಆಯ್ತು ಅವ್ರು ಸರ್, ಈಗ ನೇಮಕಾತಿ ಆಗಿ ಸುಮಾರು. ಈಗ ಏನ್ ಮಾಡ್ತಿದ್ರು ಅವರು, C&R ಅದು ಒಂದೇ ಆಧಾರ ಇಟ್ಕೊಂಡು ಅವ್ರ GPT ಶಿಕ್ಷಕರು ನಮಗ್ ಮೊದಲು ಪ್ರೈಮರಿ ಫಸ್ಟ್ ಬರ್ತಿ ಕೊಡ್ರಿ, ಇವರನ್ನು ಕಡೆಗೆ ಜೂನಿಯರ್ ಮಾಡ್ರಿ ಅಂತಂತಂದ್ರ ನಾವು ಸೀನಿಯರ್ ಇದ್ದೀವಿ, ನಮ್ಮನ್ನು ಸೇವಾ ಜಷ್ಟತೆಯಲ್ಲಿ ಬಡ್ತಿ ಕೊಡ್ರಿ. ಹಿಂಗಾಗಿ ನಮ್ ಬಡ್ತಿ ಸುಮಾರು ವರ್ಷಗಳಿಂದ ಬಡ್ತಿ ವಂಚಿತ ಆಗಿದೆ. 2 ವರ್ಷ ಆಯ್ತು ಈಗ ನಾವು. ಈಗ ನಮ್ಮ ಜಿಲ್ಲೆಯಲ್ಲಿ ಸುಮಾರು 200-300 ಹುದ್ದೆಗಳು ಮುಖ್ಯಗಳು ಖಾಲಿವ. ಎಷ್ಟೋ ಜನ ನಮ್ಗೆ ಇರ್ತಕ್ಕಂಥದ್ದು ಒಂದೇ ಒಂದು ಬಡ್ತಿ ಏನಪ್ಪಾ ಅಂದ್ರೆ ಲಾಸ್ಟ್ ಮುಖ್ಯಗಳಾಗಿ ರಿಟೈರ್ಮೆಂಟ್ ಆಗ್ಬೇಕು, ಆದ್ರೂ ಸಹಿತ ಸಿಗ್ಲಾರಂತ ವ್ಯವಸ್ಥೆಯಲ್ಲಿ ನಾವು ಇದ್ದೀವಿ. ಸುಮಾರು 30 ವರ್ಷ 35 ವರ್ಷ ಆದ ಸರ್ವಿಸ್ ಆದ್ರೂ ಒಂದು ಬಡ್ತಿ ಇಲ್ಲಾರ್ದಂತ ಸೇವೆ ಅಂತಂದ್ರೆ ಪ್ರಾಥಮಿಕ ಶಾಲಾ ಶಿಕ್ಷಕರು. ಮತ್ತು ಅದು ವಿತೌಟ್ ಸ್ಕೇಲ್, ಆ ಬಡ್ತಿ ಪ್ರೊಮೋಷನ್ ಹುದ್ದೆನೂ ವಿತೌಟ್ ಸ್ಕೇಲ್, ಬರೇ ಒಂದು ಇನ್ಕ್ರಿಮೆಂಟ್ ನೆಲ್ಲ ನಾವು ಬಡ್ತಿ ತಗೊಂಡು ಕೆಲಸ ಮಾಡ್ತಿದ್ವಿ. ಇಂಥ ಒಂದು ವ್ಯವಸ್ಥೆಯಲ್ಲಿ ನಾವು ಇದು ಮಾಡ್ತಾ ಇದ್ವಿ. ಅದರಲ್ಲಿ ಸರ್ಕಾರ ನಮಗೆ ಈ ರೀತಿ ಆಗಿದೆ. ಅದಕ್ಕಾಗಿ ನಾವು ಅವರ ಸರ್ಕಾರಕ್ಕೆ ಒಂದು ಎಚ್ಚರಿಕೆ ಗಂಟೆ ಕೊಡೋ ಸಲುವಾಗಿ 12ನೇ ತಾರೀಕು ಫ್ರೀಡಂ ಪಾರ್ಕ್ನಲ್ಲಿ ಇಡೀ ರಾಜ್ಯ ತುಂಬಾ ಹೋರಾಟ ಮಾಡಿ ಅವರ ಗಮನ ಸೆಳೆದು ನಮ್ಮನ್ನು ಪರಿಗಣಿಸ್ರಿ ಪದವೀಧರ ಪ್ರಾಥಮಿಕ ಶಾಲಕರ ಅನ್ನೋದೇ ನಮ್ದೊಂದು ಉದ್ದೇಶ.
ನಿಮ್ಮ.